ಕಾಲಿಗೆ ಕಪ್ಪು ದಾರವನ್ನು ಏಕೆ ಕಟ್ಟಬೇಕು? ಅದರ ನಿಯಮಗಳು ನಿಮಗೆ ಗೊತ್ತೇ? ಹಿರಿಯರು ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ ಎಂದು ಹೇಳುತ್ತಾರೆ. ಅದು ಏಕೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಯಾರು ಕಾಲಿಗೆ ಕಪ್ಪು ದಾರವನ್ನು ಕಟ್ಟುತ್ತಾರೋ ಅವರಿಗೆ ಹಣಕಾಸಿನ ಸಮಸ್ಯೆ ಕಮ್ಮಿಯಾಗುತ್ತದೆ. ಮಕ್ಕಳು ಪದೇ ಪದೇ ಬೀಳುತ್ತಿದ್ದರೆ, ಅವರು ಅನಾರೋಗ್ಯಕ್ಕೆ ಗುರಿಯಾಗುತ್ತಿದ್ದರೆ ನರದೃಷ್ಟಿಯಿಂದ ತಪ್ಪಿಸಲು ಚಿಕ್ಕ ಮಕ್ಕಳ ಕಾಲಿಗೆ ಕಪ್ಪು ದಾರವನ್ನು ಕಟ್ಟಬೇಕೆಂದು ಹೇಳುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಜಾತಕದಲ್ಲಿ ರಾಹು ಹಾಗೂ ಕೇತು ಬಲಹೀನವಾಗಿದ್ದರೆ ಅಂಥವರಿಗೆ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಇರುತ್ತದೆ. ಆದ್ದರಿಂದ ಅವರು ಎಡಕಾಲಿಗೆ ಕಪ್ಪು ದಾರವನ್ನು ಕಟ್ಟುವುದರಿಂದ ನಿವಾರಣೆಯಾಗುವುದೆಂದು ಪಂಡಿತರು ತಿಳಿಸುತ್ತಾರೆ. ನಿಮ್ಮ ಜಾತಕದ ಕುಂಡಲಿಯಲ್ಲಿ ಶನಿ ದೋಷವಿದ್ದರೆ ಶನಿವಾರ ದಿನದಂದು ಶನಿದೇವರಿಗೆ ಭಕ್ತಿಯಿಂದ ಪೂಜಿಸಿ ಕಪ್ಪು ದಾರವನ್ನು ನಿಮ್ಮ ಕಾಲಿಗೆ ಕಟ್ಟಿಕೊಳ್ಳುವುದು ಒಳ್ಳೆಯದು ಎಂದು ಹಿರಿಯರು ಹೇಳುತ್ತಾರೆ. ಇದರಿಂದ ಶನಿ ದೋಷದ ಪ್ರಭಾವ ಕಮ್ಮಿಯಾಗುತ್ತದೆ. ಕಪ್ಪು ದಾರವನ್ನು ಕಟ್ಟುವ ಕೆಲವು ನಿಯಮಗಳು. ಒಂದು, ಶನಿವಾರ ಅಥವಾ ಮಂಗಳವಾರ ದಿನದಂದು ಮಾತ್ರ ಕಪ್ಪು ದಾರವನ್ನು ಕಟ್ಟಬೇಕು. ಎರಡು, ಕಪ್ಪು ದಾರವನ್ನು ಕಟ್ಟುವ ಕಾಲಿಗೆ ಬೇರೆ ಬಣ್ಣ ಬಣ್ಣದ ದಾರಗಳನ್ನು ಕಟ್ಟಬಾರದು. ಮೂರು, ಹೆಣ್ಣು ಮಕ್ಕಳು ಶನಿವಾರ ದಿನದಂದು ಕಪ್ಪು ದಾರವನ್ನು ತನ್ನ ಎಡಕಾಲಿಗೆ ಮಾತ್ರ ಕಟ್ಟಬೇಕು. ನಾಲ್ಕು, ಗಂಡು ಮಕ್ಕಳಿಗೆ ಬಲಕಾಲಿಗೆ ಮಾತ್ರ ಕಪ್ಪು ದಾರವನ್ನು ಧರಿಸಬೇಕೆಂದು ಪಂಡಿತರು ಸೂಚಿಸುತ್ತಾರೆ. ಐದು, ಕಪ್ಪು ದಾರವನ್ನು ಧರಿಸಿದ ಮೇಲೆ ಅದರ ಪ್ರಭಾವವನ್ನು ಹೆಚ್ಚಿಸಲು ಪ್ರತಿದಿನ ಗಾಯತ್ರಿ ಮಂತ್ರವನ್ನು ಜಪ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.